ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ನೀಡಬೇಕೆಂದು ಬೀದರ್ನಲ್ಲಿ ಬಸವ ಭಕ್ತರು ಮತ್ತು ಮಠಾಧೀಶರು ಬೃಹತ್ ರ್ಯಾಲಿ ನಡೆಸಿದರು. ನಗರದ ನೆಹರು ಕ್ರೀಡಾಂಗಣದಲ್ಲಿ ಜಮಾಯಿಸಿದ ಲಕ್ಷಾಂತರ ಬಸವ ಭಕ್ತರು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಸರ್ಕಾರ ತಕ್ಷಣವೇ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರದ ಧರ್ಮದ ಮಾನ್ಯತೆ ನೀಡಬೇಕೆಂದು ಮಠಾಧೀಶರು ಮತ್ತು ಬಸವ ಭಕ್ತರು ಒತ್ತಾಯಿಸಿದರು. ಕೂಡಲ ಸಂಗಮದ ಪೂಜ್ಯ ಮಾತೆ ಮಹಾದೇವಿ, ಬಸವ ಕಲ್ಯಾಣದ ಅನುಭವ ಮಂಟಪದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸೇರಿದಂತೆ ರ್ಯಾಲಿಯಲ್ಲಿ ಹಲವು ಪ್ರಮುಖ ಮಠಾಧೀಶರು ಪಾಲ್ಗೊಂಡಿದ್ದರು. ಅಲ್ಲದೆ ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ಸಹ ಬಸವಣ್ಣನವರ ಭಕ್ತರು ಬಂದು ರ್ಯಾಲಿಯಲ್ಲಿ ಭಾಗವಹಿಸಿದರು.
ಮತವಲ್ಲ, ಪಂಥವಲ್ಲ, ಇದು ಒಂದು ಸ್ವತಂತ್ರ ಧರ್ಮ. ಇದು ಮಾನವ ಧರ್ಮ, ರಾಷ್ಟ್ರ ಧರ್ಮ, ವಿಶ್ವ ಧರ್ಮ. ಎಲ್ಲ ಮೌಲ್ಯಗಳು ಕೂಡ ಈ ಧರ್ಮದಲ್ಲಿ ತುಂಬಿವೆ. ಗುರು ಬಸವಣ್ಣನವರಿಗೆ ತಯಾರಿದ್ದೇವೆ. ಎರಡನೇದಾಗಿ ಅಲ್ಪಸಂಖ್ಯಾತ ಧರ್ಮ ಅನ್ನುವಂತ ಒಂದು ವೇಳೆ ಭಾವನೆ ಸಿಕ್ಕರೆ ಇವತ್ತು ಲಿಂಗಾಯತ ಸಮಾಜಕ್ಕೆ ಅನೇಕ ಸೇರ್ಪಡೆಯಾಗಿದ್ದಾರೆ.
ಬಲ್ಲಾತನೇ ಗುರು ಬಸವಣ್ಣನೇ
ಕಾರಣನೆಂದರಿದನಯ್ಯ
ಕೂಡಲ ಚನ್ನ ಸಂಗಮ ದೇವ ಶಿವಗುರುವೆಂದು
ಸಂಗಮ ದೇವ ಶಿವಗುರುವೆಂದು ನಿನಗೆಯೋ ಗುರು, ನಿನಗೆಯೋ ಗುರು, ಜಗವೆಲ್ಲಕ್ಕೆಯೋ ಗುರು ಬಲ್ಲಾತನೇ ಗುರು
ನಿಮಗೆಯೋ ಗುರು, ನಿಮಗೆಯೋ ಗುರು, ಪ್ರಸಾದವೆಂದು ಬಲ್ಲಾತನೇ ಗುರು ಬಸವಣ್ಣನೇ
ಕಾರಣನೆಂದರಿದನಯ್ಯ
ಕೂಡಲ ಚನ್ನ ಸಂಗಮ ದೇವ ಶಿವಗುರುವೆಂದು
ಸಂಗಮ ದೇವ ಶಿವಗುರುವೆಂದು ನಿನಗೆಯೋ ಗುರು, ನಿನಗೆಯೋ ಗುರು, ಜಗವೆಲ್ಲಕ್ಕೆಯೋ ಗುರು ಬಲ್ಲಾತನೇ.
ನಿಮಗೆಯೋ ಗುರು, ನಿಮಗೆಯೋ ಗುರು, ಪ್ರಸಾದವೆಂದು.